ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡ್ರಿ, ಈ ವರ್ಷ ಅಂತರೂ ಮಳೆ ಒಂದು ಸ್ವಲ್ಪ ಹವಾಮಾನ ಇಲಾಖೆಯವರಾಗಲಿ ನ್ಯೂಸ್ ಚಾನಲ್ದವರಾಗಲಿ ಕಂಟಿನ್ಯೂ ಆಗಿ ಏಪ್ರಿಲ್ ತಿಂಗಳು ಹಿಡ್ಕೊಂಡು ಈ ಕಡೆ ಮಳೆ ಜಾಸ್ತಿ ಅದ, ಇದು ಮುಂಗಾರು ಪೂರ್ವ ಮಳೆ ಜಾಸ್ತಿ ಅದ, ಮುಂಗಾರು ಮಳೆ ಜಾಸ್ತಿ ಅದ ಅಂತ ಹೇಳಾಕತ್ತಾರ. ಅವ್ರು ಹೇಳೋದ ಪ್ರಕಾರ ನಮ್ಗೆ ಈಗ ಸದ್ಯಕ್ಕೆ ಮಳೆ ಸ್ಟಾರ್ಟ್ ಆಗಿಬಿಟ್ಟದ್ರಿ. ಏನು ಏಪ್ರಿಲ್ದಾಗ ಒಂದು ಸ್ವಲ್ಪ ಫಸ್ಟಿಗೆ ಆಯ್ತು ರೀ, 8-9ನೇ ಏಪ್ರಿಲ್ 8-9ನೇ ತಾರೀಕಿಗೆ ಒಂದು ಸ್ವಲ್ಪ ಮಳೆ ಆಯಿತು. ಅಲ್ಲಿಂದ ಒಮ್ಮೆ ನಮ್ಗೆ ಮೇ ತಿಂಗಳ ತನಕ ಯಾವುದೇ ರೀತಿ ಮಳೆ ಆಗಲಿಲ್ಲ. ನಮ್ಗೆ ಮೇ ತಿಂಗಳದಾಗ 5-6ನೇ ತಾರೀಕಿಗೆ ವಿಶೇಷವಾಗಿ ಮಳೆ ಚಾಲು ಮಾಡ್ತು. ಸ್ವಲ್ಪ ಒಂದು ದಿವ್ಸ ಜಾಸ್ತಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹಾಕೋಂತ ಬಂತು. ಯಾವುದೇ ರೀತಿ ಪ್ರಾಬ್ಲಮ್ ಅವಾಗ ಅನ್ನಿಸ್ಲಿಲ್ಲ ನಮ್ಗೆ. ಈಗ ಒಂದು 4ರಿಂದ 5 ದಿವಸ ಆಯ್ತು ರೀ ಕಂಟಿನ್ಯೂ ಮಳೆ ಆಗಾಕತ್ತದ. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಾಗ ಮಳೆ ಆಗೋದು 2-3 ಗಂಟೆ ಮುಂದೆ ಮಳೆ ಆಗ್ತದೆ. ಈ ಮಳೆ ಒಟ್ಟು ಮಳೆ ಆಗಾಕತ್ತದ. ಮಳೆ ಆಗಿ ಮತ್ತೆ ಬಿಸಿಲು ಬಿಡ್ತಿತ್ತು. ಈಗ ನಾವು ಮೊದಲೆಲ್ಲ ಹೋದ ವರ್ಷ ಅದಕ್ಕಿಂತಲೂ ಮೊದಲಿನ ವರ್ಷ ಒಂದು 5-6-7 ವರ್ಷನ ಹಿಸ್ಟ್ರಿ ನೋಡ್ಕೊಂಡ್ರೆ ಏಪ್ರಿಲ್ ಮೇ ಟೈಮ್ದಾಗ ಮಳೆ ವಿಶೇಷವಾಗಿ ಬೇಕು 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 ಅಂತೇಳಿ ನಾವು ಬೇಡ್ತಿದ್ವಿ. ಯಾಕಂತಂದ್ರೆ ನಮಗೆ ಮಳೆ ಆ ಟೈಮ್ದಾಗ ಆಯ್ತಂದ್ರೆ ಏಪ್ರಿಲ್ದಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೈಟ್ರೋಜನ್ ಪ್ರಮಾಣ ಕಡಿಮೆ ಇರ್ತದೆ. ಒಂದು ಸ್ವಲ್ಪ ನೀರು ನಾವು ಎಟ್ಟು ಕೊಟ್ಟರು ಸಮಸ್ಯೆ ಆಗ್ತಿರ್ತದೆ. ನೀರು ಎಟ್ಟು ಕೊಟ್ಟರು ಕಡಿಮೆನೇ ರೀ. ನಮ್ದಂತೂ ನಿಕ್ಕ ಬರಗಾಲ, ಅತಿ ಬರಗಾಲ ಪ್ರದೇಶ ಅಂದಂಗೆ ಯಾವುದೇ ರೀತಿ ನೀರಿನ ಮೂಲಗಳಿಲ್ಲ ರೀ. ನಮಗೆ ಕೆನಾಲ್ ಇಲ್ಲ, ಕೆರೆ ತುಂಬ ಯೋಜನೆ ಇಲ್ಲ, ಏನೂ ಇಲ್ಲ. ಭಾಳಷ್ಟು ಸಮಸ್ಯೆ ಅದಾವೆ ನಮ್ಗೆ. ಏನೋ ದೇವರ ಆಶೀರ್ವಾದ ನಮ್ಗೆ ಎಷ್ಟು ನೀರು ಕೊಟ್ಟಾನ ಅದರಿಂದ ಬದುಕೀವಿ. ಈಗ ಆ ಟೈಮ್ದಾಗ ನಾವು ಮಳೆ ಕೇಳ್ತಿದ್ದೀವಿ. ನಾವು ಎಷ್ಟೇ ನೀರು ಕೊಟ್ಟರು ಏನದ ಮರುದಿವ್ಸ ಗಿಡ ಬಾಡ್ಲಿಕ್ಕೆ ಚಾಲೂ ಮಾಡ್ತಿರ್ತದೆ. ಅದಕ್ಕೆ ಮಳೆ ಬರ್ತಿತ್ತು, ಒಬ್ಬ ಸ್ವಲ್ಪ ಸ್ವಲ್ಪ ಮಳೆ ಹಾಕೋಂತ ಹೋಗಿಬಿಡ್ತಿತ್ತು ನಮ್ಗೆ. ಅದಕ್ಕೆ ನಮಗೆ ಭಾಳಷ್ಟು ಖುಷಿ, ನಮ್ಮಟ್ಟು ಖುಷಿ ಪಡೋರೇ ಯಾರೂ ಇರಂಗಿಲ್ಲ ಏಪ್ರಿಲ್ ಮೇ ತಿಂಗ್ಳದಾಗ ಮಳೆ ಐತಂದ್ರೆ. ಅದಕ್ಕೆ ಈ ವರ್ಷ ಒಂದು ಸ್ವಲ್ಪ ಡಿಫ್ರೆಂಟ್ ಆಗ್ಯದ. ಮೊದಲ ಒಂದು ಸ್ವಲ್ಪ ಮಳೆ ಆಯಿತು, ಒಂದು 4-5 ದಿವಸ ಏನು ಅನಿಸ್ಲಿಲ್ಲ, ಭಾರಿ ಖುಷಿ ಆಯಿತು. ಈಗ ಏನು ಮಾಡಿಬಿಟ್ಟದ್ರಿ, 4-5 ದಿವ್ಸಿನ ಹಿಡ್ಕೊಂಡು ಈ ಕಡೆ ಏನು ಮಾಡ್ಲತ್ತದ, ಮೋಡ ಮುಸ್ಕಿದ ವಾತಾವರಣ ಇರೋದು. ಆಮೇಲೆ ಒಮ್ಮೆ ಮಳೆ ಆಗಿ ಹೋಗ್ಬಿಡ್ತಂದ್ರೆ ಬೆಳಗ್ಗಿನ ಅಂದ್ರೆ ನಮಗೆ 3 ಗಂಟೆ 4 ಗಂಟೆ ಹಿಡ್ಕೊಂಡು ಮಳೆ ಆ ಟೈಮ್ದಾಗ ಮಳೆ ಆಯ್ತಂದ್ರೆ ಸಂಜೆ ಮುಂದೆ ಮರುದಿವ್ಸ 10-11 ತನಕ ತಪ್ಪಲ ಮೇಲೆ ನೀರು ಉಳಾಗತ್ತದ. ಇದು ನಮಗೆ ದೊಡ್ಡ ತಲೆನೋವು ಆಗ್ತದೆ ರೀ. ಯಾಕಂತಂದ್ರೆ ನಾವು ಅಕ್ಟೋಬರ್ ಟೈಮ್ದಾಗ ಕರ್ಪ ಸಲುವಾಗಿ ಎಷ್ಟು ಗುದ್ದಾಡ್ತಿರ್ತೀವಿ, ಕರ್ಪ ಬರಬಾರ್ದು, ಮಳೆ ಬರ್ತಂದ್ರೆ ಕರ್ಪ ಬರ್ತದೆ ಕರ್ಪ ಬರ್ತದೆ ಅಂತಂದು. ಈಗ ಬ್ಯಾಸಿಗೆ ದಿನ ಅದ, ಕರ್ಪ ಬರಲ್ಲ ಅಂತ ನೀವು ಅನ್ಬೋದು ರೀ. ಮೋಡ ಮುಸ್ಕಿದ ವಾತಾವರಣ ಮತ್ತು ಮ್ಯಾಲೆ ಕಂಟಿನ್ಯೂ ಮಳೆ ಆಗ್ಲಕತ್ತಂದ್ರೆ ಆಟೋಮೆಟಿಕ್ ಕರ್ಪ ಬರ್ತದೆ. ಇದಲ್ಲದೆ ಇನ್ನೂ ಸಮಸ್ಯೆಗಳು ಭಾಳ ಆತವ್ರಿ. ಯಾಕಂತಂದ್ರೆ ನೀವು ಹೋದ ವರ್ಷ ಭಾಳಷ್ಟು ರೈತರಿಗೆ ಗೊನೆ ಭಾಳ ಅಂದ್ರೆ ಭಾಳ ಕಡಿಮೆ ಬಂದದ, ಗೊನೆ ಬಿಟ್ಟು ಕರಿಗೆ ಹೋಗ್ಯದ. ಇದಕ್ಕೆಲ್ಲ ಸಮಸ್ಯೆ ನಿಮ್ಗಂತೂ ಆಲ್ರೆಡಿ ಗೊತ್ತಾಗ್ಯದ. ನಾನಂತೂ ಭಾಳಷ್ಟು ವಿಡಿಯೋಗಳದಾಗ ನಾನು ನಿಮಗೆ ಹೇಳೀನಿ ರೀ. ಇಲ್ಲ ನಾವು ಗೊನೆ ಕಡಿಮೆ ಬರ್ಲಿಕ್ಕೆ ಕಾರಣ ಏನು, ನಾವು ಏನೆಲ್ಲ ಔಷಧಗಳು ಕೊಡಬೇಕಾಗಿತ್ತು, ಗೊಬ್ಬರ ಯಾವ ರೀತಿ ನಾವು ಡ್ರಿಪ್ನಾಗ ಕೊಡಬೇಕಾಗಿತ್ತು. ನೀವು ಹೋದ ವರ್ಷ ನೋಡ್ಬೋದು ರೀ, 25 ದಿವ್ಸ ಕಂಟಿನ್ಯೂ ಮಳೆ ಇತ್ತು. ಜೂನ್ 2ನೇ ತಾರೀಕಿಗೆ ಸ್ಟಾರ್ಟ್ ಆಯ್ತು ರೀ ಮಳೆ. ಜೂನ್ 25ನೇ ತಾರೀಕಿನ ತನಕ ಕಂಟಿನ್ಯೂ ಮಳೆ ಆಯಿತು. ಹೋದ ವರ್ಷ ನೀರಿನ ಸಮಸ್ಯೆ ಇರೋದ್ರಿಂದ ನಮ್ಮ ಭಾಗದಾಗ ರೈತರು ಏನು ಮಾಡಿದ್ರು ರೀ, ಮೇ ತಿಂಗಳದಾಗ ಸ್ವಲ್ಪ ಮಳೆ ಆಯ್ತು ರೀ. ಮೇ ಫಸ್ಟ್ ವಾರನಾಗ ಸೆಕೆಂಡ್ ವಾರನಾಗ ಮಳೆ ಆಯ್ತು ಹೋದ ವರ್ಷ. ಆ ಟೈಮ್ದಾಗ ಚಾಟ್ನಿ ಮಾಡ್ಕೊಂಡ್ರು. ಕರೆಕ್ಟ್ ಈ ಟೈಮ್ದಾಗ ಶೇಂಡಾಕ್ ಬಂತ್ರಿ ಅವ್ರದ್ದು. ಯಾವಾಗ ರೀ, ಜೂನ್ ತಿಂಗಳದಾಗ. ಆ ಟೈಮ್ದಾಗ ಶೇಂಡಾ ಹೊಡೆದು ಎರಡನೇ ಸಬ್ಕೆನ ಏನು ಮಾಡಿದ್ರು ಹೇಳಿಲ್ಲ ಅವ್ರಿಗೆ. ಹೇಳಾರ ಬಟ್ಟೆಕ ಇಲ್ಲಿ ಭಾಳಷ್ಟು ಸಮಸ್ಯೆಗಳಿದ್ದು. ಆ ಸಮಸ್ಯೆಗಳನ್ನು ತಿಳ್ಕೊಂಡು ಯಾರು ರೈತರು ಚಾಟ್ನಿ ಮಾಡ್ಯಾರಲ್ಲ, ಇದು ಔಷಧ ಗೊಬ್ಬರ ಕೊಟ್ಟಾರಲ್ಲ, ಅವ್ರು ಸಕ್ಸಸ್ ಆಗಿ ಎಕರೆಗೆ ಅವ್ರು 3 ಟನ್ ಬೆಳೆದ್ರೆ 4 ಟನ್ ಬೆಳೆದಾರ. ರೇಟ್ ಅಂತೂ ನಿಮಗೆ ಗೊತ್ತೇ ಅದ. ಈ ವರ್ಷಿನ ರೇಟ್ ಎಂದೂ ಸಿಕ್ಕಿಲ್ಲ. ಅದಕ್ಕೆ ಹಂಗೆ ಬೆಳ್ಕೊಂಡವ್ರು ಭಾಳಷ್ಟು ಅನುಕೂಲ ಆಗ್ಯದ. ಈ ಟೈಮ್ದಾಗ ಮಳೆ ಆಲಾಗತ್ತ ಬಿಡು ಅಂತಂದು ಏನು ಹಿಂದೆ ಮುಂದೆ ಹಿಂದೆ ಮುಂದೆ ತುಳಿತೇವಲ್ಲ ನಾವು, ಇದೇ ನಮಗೆ ಅಕ್ಟೋಬರ್ ಟೈಮ್ದಾಗ ಗೊನೆ ಬರ್ಲಿಕ್ಕೆ ಭಾಳಷ್ಟು ಸಮಸ್ಯೆಗಳಾಗ್ತವೆ. ಅದಕ್ಕೆ ಈ ಟೈಮ್ದಾಗ ನಾವು ಏನು ಮಾಡ್ಬೇಕು ಈ ರೀತಿ ಮಳೆ ಹತ್ಕೊಂಡಕ್ರ? ಈಗ ನೋಡಿರಿ, 3 ದಿವಸ ಆಯ್ತು ನಾವು ಬಿಸಿಲೇ ನೋಡೇ ಇಲ್ಲ ನಮ್ಮ ಕಡೆ. ಸ್ವಲ್ಪ ಯಾವಾಗ ಒಂದು ಸ್ವಲ್ಪ ಬಂದಿರ್ತದೆ, ಮತ್ತು ಮೋಡ ಮುಸ್ಕಿದ ವಾತಾವರಣ ಇರ್ತದೆ, ಹನಿ ಹನಿ ಮಳೆ ಹಾಕೋತ ನಿಲ್ಲಿರ್ತದೆ. ಇದು ಸೈಕ್ಲೋನ್. ನಾವು ವಿಶೇಷವಾಗಿ ಏಪ್ರಿಲ್ ತಿಂಗಳದಾಗ ಇಂಥ ಸೈಕ್ಲೋನ್ ನೋಡಿಲ್ಲ ರೀ. ಏಪ್ರಿಲ್ ಮೇ ತಿಂಗಳದಾಗ ಇದೇ ವರ್ಷ ನೋಡಾಕತ್ತೀವಿ. ಈಗ ನಮ್ಮ ಪ್ಲಾಟ್ ಒಳಗೆ ಏನು ಸಮಸ್ಯೆ ಆಗಿರ್ತದೆ ಈ ರೀತಿ ಮಳೆ ಆಗೋ ಮುಂದೆ? ಅದಕ್ಕೆ ಇದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕ್ರಿ. ಇದನ್ನು ಅರ್ಥ ಮಾಡ್ಕೊಂಡೇವು ಅಂದ್ರೆ ಮುಗೀತು, ನಾವು ಬೆಳೆ ಸಕ್ಸಸ್ ರೀ. ನಾವು ಏನು ಪ್ಲಾಟ್ನಾಗ ಈ ಸಿಚುವೇಶನ್ ಯಾರು ಹ್ಯಾಂಡಲ್ ಮಾಡ್ತಾರಲ್ರಿ, ಆ ರೈತರು ಸಕ್ಸಸ್, ಮತ್ತೊಂದೇನೂ ಇಲ್ಲ. ಈ ಟೈಮ್ದಾಗ ಮಳೆ ಆಲಕತ್ತಂದ್ರೆ, ಈ ರೀತಿ ಮಳೆ ಆಲಕತ್ತಂದ್ರೆ ಏನು ಸಮಸ್ಯೆಗಳಾಗ್ತಾವೆ ರೀ? ಫಸ್ಟ್ ಮಾಡೋ ಕೆಲಸನೇ ಬೇರೆ ಆ್ಯಕ್ಟಿವ್ ಕಳ್ಕೊಂಡು ಬಿಡ್ತದೆ, ಬೇರೆ ಆ್ಯಕ್ಟಿವ್ ಕಳ್ಕೊಂಡು ಬಿಡ್ತದೆ. ಯಾಕಂದ್ರೆ ಕಂಟಿನ್ಯೂ ತಪ್ಪಲ ಮೇಲೆ ನೀರು ಸಿಗಕ್ಕೆ ಸ್ಟಾರ್ಟ್ ಮಾಡ್ತದೆ. ತಪ್ಪಲ ಮೇಲೆ ಜಾಸ್ತಿ ನೀರು ಇರಕ್ಕೆ ಚಾಲೂ ಮಾಡ್ತಂದ್ರೆ ವಾತಾವರಣದಂದು ಒಟ್ಟು ನೈಟ್ರೋಜನ್ ಹೀರ್ಕೊಂಡು ಅಥವಾ ಮಳೆ ಮುಖಾಂತರ ಬಂದಂಥ ನೈಟ್ರೋಜನ್ ಹೀರ್ಕೊಂಡು ಏನು ಮಾಡ್ತದೆ ರೀ, ಅಲ್ಲೇ ಆಹಾರ ತಯಾರು ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದು ಸ್ವಲ್ಪ ಅಲ್ಪ ಸ್ವಲ್ಪ ಬಿಸಿಲು ಹಿಡ್ಕೊಂಡು ಅದು ಪತ್ರ ಹರಿತು ಮುಖಾಂತರ, ಅದು ನಿಮ್ಗೆ ಗೊತ್ತದಲ್ರಿ, ಆ ರೀತಿ ಆಹಾರ ಚಾಲೂ ಮಾಡೋಕೆ ನೋಡ್ತದೆ. ಬೇರು ವರ್ಕ್ ಬಿಟ್ಬಿಡ್ತದೆ. ಬೇರಿನ ಕಡೆ ಅದು ಲಕ್ಷ್ಯನೇ ಹಾಕಂಗಿಲ್ಲ. ಬೇರೆ ಲಕ್ಷ್ಯ ಹಾಕಲಿಲ್ಲ ಅಂದ್ರೆ ಬೇರೆ ಆಟೋಮೆಟಿಕ್ ತನ್ನ ವರ್ಕ್ ಬಿಡ್ತದೆ. ತನ್ನ ವರ್ಕ್ ಬಿಡ್ತಂದ್ರೆ ನಮಗೆ ಪ್ಲಾಟ್ ಬಿಸಿಲು ಇರಂಗಿಲ್ಲ, ಆಮೇಲೆ ಸ್ವಲ್ಪ ಮ್ಯಾಲೆ ಮಳೆ ಆಗಿರ್ತದೆ, ಒಳ್ಳೆ ನಗು ಮುಖ ಕಂಡಂಗೆ ನಮ್ಮ ದ್ರಾಕ್ಷಿ ಪ್ಲಾಟ್ ಕಾಣಿಸ್ತಿರ್ತದೆ. ಇರ್ಲಿ ಬಿಡು ನಮ್ಮ ಪ್ಲಾಟ್ ಮಸ್ತ್ ಅದ ಮಸ್ತ್ ಅದ ಅನ್ಕೋತ ನಾವು ಇರ್ತೀವಿ ರೀ. ಆದರೆ ನಾವು ಎಡೋದೇ ಇಲ್ಲೇ.
ಎಲ್ಲ ನಾಳೆ ಬಿಟ್ಟರೆ ನೀರು, ನಾಳೆ ಬಿಟ್ಟರೆ ನಡೀತದೆ ತಗೋ, ಇವತ್ತು ಬಿಟ್ಟರೆ ನಡೀತದೆ ತಗೋ, ಹಿಂಗೆ ಅನ್ಕೊಂತವು ನಾವು ಹೋದೆವು ಅಂದ್ರೆ ನಡೀತತ್ತೋ ಮಳೆ ಆಗ್ಯದ ಈಗೇನು ಗೊಬ್ಬರ ಮತ್ತೆ ನಾಳೆ ಕೊಡಮ್ ಹಿಂಗೆ ಅಂದೇವು ಅಂದ್ರೆ ಗ್ಯಾರಂಟಿ. ಹೋದ ವರ್ಷ ಗೊನೆ ಕಡಿಮೆ ಬಂದ ರೈತರು ಏನು ಎಡವಟ್ಟು ಮಾಡ್ಕೊಂಡಾರಲ್ಲ, ಆ ಎಡವಟ್ಟು ಕಂಪಲ್ಸರಿ. ಯಾಕಂದ್ರೆ ಈ ಟೈಮ್ದಾಗ ನಾ ಸರಿಯಾಗಿ ಕೆಲಸ ಮಾಡ್ಕೊಂಡಿದ್ದೆ ರೀ ಹೋದ ವರ್ಷ, ನಾ ಸಕ್ಸಸ್ ಆಗಿದ್ದೆ. ಅದಕ್ಕೆ ನಾ ಹೋದ ವರ್ಷ ಆದ ಎಡವಟ್ಟು ಯಾರು ರೈತರು ಮಾಡ್ಕೋಬಾರ್ದತ್ತಂದು ಈ ವಿಡಿಯೋ ಮಾಡಾಕತ್ತೀನಿ ರೀ. ಈಗೇನದ ಸ್ವಲ್ಪ ಮಟ್ಟಿಗೆ ಏನದ ಬೇರೆ ಆ್ಯಕ್ಟಿವ್ ಕಡೆ ಕೆಲಸ ಮಾಡಬೇಕು. ಹುಲ್ಲಾಂಡ್ಗಳಿಗೆ ಆಲ್ರೆಡಿ ಬೇರೆ ಕಾಣ್ಸಾಕತ್ತಾವ್ರಿ. ಬೇರೆ ಆ್ಯಕ್ಟಿವ್ ಸಲುವಾಗಿ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊತಿರ್ಬೇಕು. ಗಿಡಕ್ಕೆ ನೀರು ಸಪ್ಲೈ ಬೇರೆ ಮುಖಾಂತರನೇ ಆತಿರ್ಬೇಕು. ನೀವು ಗೊಬ್ಬರ ಕೊಡ್ರಿ ಅಥವಾ ಕೊಡ್ಲಾರ್ದೆ ಬಿಡ್ರಿ. ನೀವು 2 ತಾಸು ನೀರು ಕೊಡ್ತೀರಿ, ವಿಶೇಷವಾಗಿ ಒಂದಿನ ಬಿಟ್ಟು ಒಂದಿನ, ಒಬ್ಬರು 1.5 ತಾಸು, ಅವ್ರವ್ರು ನೀವು ಏನು ಬಿಡ್ತೀರಲ್ಲ ಅದರನ್ನು 20% ನೀರು ಕೊಡ್ರಿ. 1 ತಾಸು ನೀರು ಕೊಡ್ತಿದ್ರಂದ್ರೆ, 60 ನಿಮಿಷ ನೀರು ಕೊಡ್ತಿದ್ರಂದ್ರೆ 15ರಿಂದ 20 ನಿಮಿಷ ನೀರಂತರೂ ನೀವು ಮಳೆ ಆಗಲಿ ಏನೇ ಆಗಲಿ ಕೊಡಲೇಬೇಕು. ನೀರು ಕೊಡಲಿಲ್ಲ ಅಂದ್ರೆ ಏನಾಗ್ಬಿಡ್ತದೆ ನಿಮ್ಗೆ ಕಂಪಲ್ಸರಿ ಬೇರೆನೇ ಆ ಆ್ಯಕ್ಟಿವ್ ಕಳ್ಕೊತದ. ಕೆಳಗಿನ ನೀರು ಅಪ್ಟೇಕ್ ಮಾಡ್ಲಕತ್ತಂದ್ರೆ ಮ್ಯಾಲಿನ ನೀರು ಕೆಲಸ ಅದು ಗಿಡ ಯೂಸ್ ಮಾಡ್ಕೊಳ್ಳಲ್ಲ, ಬಿಟ್ಟು ಬಿಡ್ಲಿಕ್ಕೆ ಚಾಲೂ ಮಾಡ್ತದೆ. ಹಾಗಾಗಿ ನಾವು ಇದು ಒಂದು ಕೆಲಸ ಮಾಡ್ಕೋಬೋದು ರೀ. ಆಮೇಲೆ ಇದ್ರ ಜೊತೆನೇ ಒಂದು ಸ್ವಲ್ಪ ಅದಕ್ಕೆ ನಾವು ಊಟಕ್ಕೆ ಕೊಡ್ಬೇಕಾಗ್ತದೆ. ಊಟಕ್ಕೆ ಅಂದ್ರೆ ಏನು ರೀ, ಗೊಬ್ಬರ ಕೊಡ್ಬೇಕಾಗ್ತದೆ. ಗೊಬ್ಬರ ಏನು ಕೊಡ್ಬೇಕು ರೀ ಈ ಟೈಮ್ದಾಗ? ಒಂದು ಸ್ವಲ್ಪ 0 52 34 ಈ ಗೊಬ್ಬರ ಕೊಡ್ಬೇಕು ರೀ. ಇದು ಗೊಬ್ಬರ ಕೊಡ್ಬೇಕು ರೀ. ಇದು ಅಲ್ಲಿ ಇದು ಕೆಳಗಿಂದ ಇಟ್ಟೇರಿ ಕೆಲಸ ಮತ್ತೊಂದು ಜಾಸ್ತಿ ಇಲ್ಲ. ಯಾಕಂದ್ರೆ 0 52 34 ಒಳಗೆ ನೈಟ್ರೋಜನ್ ಇರಂಗಿಲ್ಲ. ಹಾಗಾಗಿ 0 52 34 ಕೊಡ್ಬೇಕಂತ ಹೇಳಾಕತ್ತೀನಿ ರೀ. ಇದು ಅಲ್ಲದೆ ಮ್ಯಾಲ ರೋಗಗಳು ಏನು ಬರ್ತಾವೆ, ಮೇನ್ ಬರೋದು ಕರ್ಪ. ನಮಗೆ ಎಲ್ಲರೂ ವಿಶೇಷವಾಗಿ ಈಗ ಒಂದೊಂದು ಶೆಂಡ ಹೊಡೆದಿರಿ. ಕೆಲವೊಬ್ರಂತರೂ ಏಪ್ರಿಲ ಮಾರ್ಚ್ ಎಂಡಿನವ್ರಿಗಂತೂ ಏನೂ ಸಮಸ್ಯೆ ಇಲ್ಲ, ಅವ್ರು ಎರಡನೇ ಸಬ್ಕಿನ ಶೆಂಡನೂ ಹೊಡ್ಕೊಂಡಾರ. ಆದ್ರೆ ನಾವೆಲ್ಲರೂ ಏಪ್ರಿಲ್ 1ನೇ ತಾರೀಕಿನ ಹಿಡಿದು 15-20ನೇ ತಾರೀಕಿನ ತನಕ ಏನು ಹೊಡೆದಿವ್ರಲ್ಲ, ವಿಶೇಷವಾಗಿ ಅವ್ರಿಗೆಲ್ಲ ಶೇಂಡಾ ಬಂದವ್ರಿ. ಹಾಗಾಗಿ ಏನದ ಅವಕ್ಕೆ ಸಣ್ಣ ಎಳಿ ಕುಳಿಗೆ ಏನದ ಕರ್ಪ ಬತ್ತಂದ್ರೆ ನಮ್ಮ ಕಡ್ಡಿನೂ ಸೈಜ್ ಆಗಂಗಿಲ್ಲ, ಎರಡನೇ ಸಬ್ಕೆನೂ ಸಿಗಂಗಿಲ್ಲ, ನಮ್ಗೆ ಯಾವುದೇ ರೀತಿ ಗರ್ಭೂ ಆಗಂಗಿಲ್ಲ, ಭಾಳ ಎಡವಟ್ಟಾಗಿಬಿಡ್ತದೆ. ಯಾಕಂದ್ರೆ ಲಿಮಿಟ್ ಕಡ್ಡಿ ಕಾಯ್ಕೊಂಡಿರ್ತೀವಿ. ಹಾಗಾಗಿ ನಾವನ್ನದ ಕರ್ಪ ಸಲುವಾಗಿ ಜಾಸ್ತಿ ಗುದ್ದಾಡಬೇಕು. ಕರ್ಪ ಸಲುವಾಗಿ ಎಲ್ಲಕ್ಕೇನು ರೀ ಭಾಳಷ್ಟು ಔಷಧಿಗಳು ಅದಾವ, ಹಿಂದೆ ವಿಡಿಯೋದಾಗೂ ಹೇಳೀನಿ, ನಿಮಗೂ ಗೊತ್ತಿರ್ತಾವ ನೋಡ್ರಿ. ಇದರ ಕಾಂಬಿನೇಷನ್ ಹೇಳಿರ್ತೀನಿ ರೀ ನಾ. ಅಂಟ್ರಾಕಾಲ ಕರಾಟೆನೂ ಹಾಕೋಬೋದು ರೀ, ಇದು ಒಂದು ಕಾಂಬಿನೇಷನ್. ಆಮೇಲೆ ಅಂಟ್ರಾಕಾಲ ಅಲಿಯೇಟ ಇದ್ರ ಜೊತೆ ಒಂದು ತ್ರಿಪ್ಸಿನ್ ಔಷಧನೂ ಹಾಕೋಬೋದು. ಆಮೇಲೆ ಕುಮಾನಿ ಎಲ್ಲ Z72 ಹಾಕೋಬೋದು. ಗ್ಲೂಪ್ ಕಾಪರ ಟೆಪ್ಟೋಸೈಕ್ಲಿನ ಮೊನೊಕ್ರೋಟೋಪಾಸ್ ಇದನ್ನೂ ಹಾಕೋಬೋದು ರೀ. ಆಮೇಲೆ ಇದು ಅಲ್ಲದೆ ರೀ ಇನ್ನು ಕರ್ಪಸಲಾಗ ಇನ್ನೂ ಭಾಳಷ್ಟು ಅದಾವೆ ರೀ. ಇನ್ನು ಸ್ಕೋರ ಕವಚ ಎಕ್ಟ್ರಾ ಫೈನಲ್ ಔಷಧಿ ಇದು.
ಸ್ಕೋರ, ಕವಚ ಎಕ್ಟ್ರಾ. ಈ ರೀತಿ ನಾವು ಕೆಲವೊಂದು ಔಷಧಗಳು ಮೇಘ ಮೇಘ ಆಗಲ್ಲಕ್ರಿ, ಒಂದಲ್ಲದೆ ಒಂದು ಒಂದಲ್ಲದೆ ಇಂಥ ಟೈಮ್ದಾಗ ಒಂದು ಸ್ವಲ್ಪ ಗರ್ಭಿನ ಔಷಧಗಳು ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ ರೀ. ಯಾಕಂದ್ರೆ ಅಲ್ಲಿ ಆಲ್ರೆಡಿ ಮೊದಲೇ ಬೇರಿನ ಸಮಸ್ಯೆ, ಮ್ಯಾಲೆ ನೀರಿನ ಸಮಸ್ಯೆ, ಮಳೆ ಸಮಸ್ಯೆ ಹಿಂಗೆಲ್ಲ ಆಗ್ತಿರ್ತಾವೆ. ಒಂದು ಸ್ವಲ್ಪ 2 ದಿನ ಹೆಚ್ಚು ಕಡಿಮೆ ಬೆಳವಣಿಗೆ ನಿಂದಿರ್ತದೆ ರೀ. ಮಳೆ ಆಯ್ತಂದ್ರೆ ಸ್ವಲ್ಪ ಒಂದು ದಿವ್ಸ ಮಳೆಯಾಗಿ ಹೋಯ್ತು, ಒಂದು ಮರು ದಿವ್ಸ ಬಿಸಿಲು ಬಿಡ್ತಂದ್ರೆ ಬೆಳವಣಿಗೆ ಕಂಟಿನ್ಯೂ ಇರ್ತದೆ. ಮತ್ತು ಹಿಂಗೆ ಕಂಟಿನ್ಯೂ ಮಳೆ ಆಗ್ಲಕತ್ತಂದ್ರೆ ಆಟೋಮೆಟಿಕ್ ಗಿಡದ ಬೆಳವಣಿಗೆ ನಿಂತಿರ್ತದೆ. ಆ ಟೈಮ್ದಾಗ ನಾವು ಗರ್ಭಿನ ಔಷಧಗಳು ಕೊಟ್ಟೇವಂದ್ರೆ ಕೆಲಸ ಆಗಂಗಿಲ್ಲ. ನಾವು ಗರ್ಭಿನ ಔಷಧ ಹೊಡೆದೀವಿ ಅಂತ ನಮ್ಮ ತಲೆಯೊಳಗಿರ್ತದೆ, ಆಗಂಗಿಲ್ಲ. ಅದಕ್ಕೆ ಏನು ಬೇಕಾಗಿರ್ತದಲ್ಲ ಅದನ್ನು ಕೊಟ್ಟು ನಾವು ಮುಂದೆ ನಾವು ಗರ್ಭಿನ ಔಷಧ ಇದೇನು ಭಾಳ ದಿವ್ಸ ಇರಂಗಿಲ್ಲ. ಈಗ 23, 24ನೇ ತಾರೀಕು ಲಾಸ್ಟ್ ಅಂತ ಹೇಳಾಕತ್ತಾರೆ ರೀ. ಅಷ್ಟೊತ್ತಿಗೆ ಮಳೆ ಕಡಿಮೆ ಆಗಿ ಬಿಸಿಲು ಬಿತ್ತಂದ್ರೆ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. ಸ್ವಲ್ಪ ಕರ್ಪ ಕಡೆಯಿಂದ ಆಮೇಲೆ ಬೇರು ವರ್ಕಿನ ಕಡೆ ಆಮೇಲೆ ಸ್ವಲ್ಪ ದವಣಿನೂ ಬರ್ಬೋದು ರೀ, ಬರಲ್ಲ ಅಂತ ಹೇಳಂಗಿಲ್ಲ. ವಿಶೇಷವಾಗಿ ಬುರಿ ಬರಂಗಿಲ್ಲ ಈ ಟೈಮ್ದಾಗ, ದವಣಿ ಬರ್ಬೋದು. ಇದ್ರ ಕಡೆ ಸ್ವಲ್ಪ ಇವೇನು ನಾವು ಕರ್ಪದೇನು ಔಷಧಗಳು ಹೊಡಿತೀವಲ್ಲ ಅದ್ರಾಗೆ ಕವರಾಗಿ ಹೋಗ್ತಾರೆ ದವಣಿ. ಸ್ವಲ್ಪ ಕರ್ಪ ಕಡೆ ಎಕ್ಸ್ಟ್ರಾ ನಾವು ಅದ್ರ ಕಡೆ ಲಕ್ಷ್ಯ ಇಟ್ಕೊಂಡು ಕೆಲಸ ಮಾಡ್ದೇವಂದ್ರೆ ನಾವು ಮತ್ತೆ ಹೋದ ವರ್ಷ ನಂಗೆ ಎಡುವುದೇವಲ್ಲ ಆ ರೀತಿ ಎಡವಲಾರ್ದೆ ಸಕ್ಸಸ್ ಆಗ್ತೇವೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.